ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಸರ್?
ಸರ್, ಜಾಸ್ತಿ ಇಲ್ಲ ಸರ್, 425 ಕೋಟ್ ಮಾಡಿದೀವಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್.
4,25,000 ಹೇಳ್ತಾ ಇದಾರೆ ಗುರು. ಅದರಲ್ಲೂ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಗೆ 4 ಲಕ್ಷ ರೂಪಾಯಿ ಈ ಗಾಡಿ ಕೂಡ ಆಗ್ತಾ ಇದೆ. ಗಾಡಿ ನೋಡ್ತಿದ್ರಲ್ಲ, ತುಂಬಾನೇ ಚೆನ್ನಾಗಿದೆ.
ಹೌದು ಸರ್.
ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಸರ್, 365 ಕೋಟ್ ಮಾಡಿದ್ದೀನಿ ಸರ್. ಸ್ವಲ್ಪ ನಿಮ್ಮ ವಿಡಿಯೋ ಬರಲಿ ಸರ್.
3,60,000 ರೂಪಾಯಿಗೆ ಇದು ಹೇಳ್ತಾ ಇದ್ದಾರೆ. ನಮ್ಮ ವ್ಯೂವರ್ಸ್ ಬಂದ್ರೆ ಬೆಸ್ಟ್ ಪ್ರೈಸ್ ಅಲ್ಲಿ ಹೋಂಡಾ ಸಿಟಿ ಸಿಗ್ತಾ ಇದೆ. ಕಂಪ್ಲೀಟ್ ಆಗಿ ಗಾಡಿ ತುಂಬಾನೇ ಚೆನ್ನಾಗಿದೆ ಗುರು.
ಜಾಸ್ತಿ ಇಲ್ಲ ಸರ್, 425 ಕೋಟ್ ಮಾಡಿರೋದು, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
4,25,000.
25,000, ಹೌದು ಸರ್. 765 ಕೋಟ್ ಮಾಡಿರೋದು ಸರ್, ಸ್ವಲ್ಪ ನೆಗೋಷಿಯಬಲ್ ಅದರಲ್ಲೂ ಮಾಡ್ಕೊಡ್ತೀನಿ ಸರ್.
7,75,000 ಹೇಳ್ತಾ ಇದ್ದಾರೆ. ಅದರಲ್ಲೂ ಒಂದು ಬೆಸ್ಟ್ ಪ್ರೈಸ್ಗೆ ಈ ವೆಹಿಕಲ್ ಕೂಡ ಮಾಡ್ಕೊಡ್ತಾರೆ ನಿಮ್ಗೆ. ಇದು ಶೋರೂಮ್ ಗುರು. ಹ್ಯುಂಡೈಯಲ್ಲಿ ಆಸ್ಟಾ ಹುಡುಕ್ತಾ ಇದ್ದೀರಾ, ಅದು ಕೂಡ ಇದೆ ಇವರಲ್ಲಿ. K 03, ಇದು ಬ್ಯಾಂಗ್ಳೂರ್ ವೆಹಿಕಲ್ ಸರ್. ಮಾಡಲ್ ಇದು?
15 model sir.
2015. Owner sir?
Second owner sir.
Second owner.
ಹೌದು ಸರ್.
ಓಕೆ ಸರ್, ಏನ್ ಕೋಟಿಂಗ್ ಮಾಡ್ತಿದ್ದೀರಾ?
ಸರ್, ಪ್ರೈಸ್ ಬಂದು 550 ಮಾಡ್ತಾ ಇದ್ದೀನಿ. ಸ್ವಲ್ಪ ಇನ್ನೂ ಅದರಲ್ಲಿ ಬಂದು ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
5,50,000 ಹೇಳ್ತಾ ಇದ್ದಾರೆ. Asta top end vehicle i20. Geluvina Guttu YouTube channel ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತಾರ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ನಾವು ನಾಗರ್ಬಾವಿಯ ಚಂದ್ರ ಲೇಔಟ್ ಸರ್ಕಲ್ ಹತ್ರ ಇರುವ A1 auto consultant ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿ ನಿಮಗೆ ಪ್ರತಿಯೊಂದು car ಕೂಡ ಒಂದು ಒಳ್ಳೆ genuine ಆಗಿ ಮತ್ತೆ ಒಂದು ಒಳ್ಳೆ ಬೆಸ್ಟ್ ವೆಹಿಕಲ್ ಕೂಡ ಸಿಗುತ್ತೆ ಅಂತ ಹೇಳ್ತಾ, ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ. ಮಾಡಲ್ ವೆಹಿಕಲ್, ಸಿಬಿಲ್ ಚೆನ್ನಾಗಿದ್ರೆ ಒಂದು ಬೆಸ್ಟ್ ಲೋನ್ ಕೂಡ ಆಗುತ್ತೆ. ಸರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಹೇಗಿದ್ದೀರಾ ಸರ್?
ಸರ್, ಒಳ್ಳೆದೀನಿ ಸರ್.
ತುಂಬಾ ಚೆನ್ನಾಗಿದ್ದೀರಾ ಸರ್?
ತುಂಬಾ ಚೆನ್ನಾಗಿದೆ ಸರ್.
ಇವತ್ತು ನಿಮ್ ಶೋರೂಮ್ ಅಲ್ಲಿ ಒಂದು ಬೆಸ್ಟ್ ಸ್ಟಾರ್ಟಿಂಗ್ ಪ್ರೈಸ್ ಅಂತಂದ್ರೆ ಕಡಿಮೆ ಬಜೆಟ್ ಅಲ್ಲಿ ಎಷ್ಟು ಸ್ಟಾರ್ಟ್ ಆಗುತ್ತೆ?
ನಮ್ಮ ಶೋರೂಮ್ ಇಂದ 2 ಲಕ್ಷದಿಂದ ಸ್ಟಾರ್ಟ್ ಆಗಿದೆ ಸರ್.
2 ಲಕ್ಷ.
2 ಲಕ್ಷದಿಂದ ಒಂದು 15-20 ಲಕ್ಷ ಗಂಟ ನಮ್ಗೆ ಅವೈಲೇಬಲ್.
ಗಾಡಿ ಇದೆಯಾ? ಓಕೆ ಸರ್, ನಿಮ್ಮ ಶೋರೂಮ್ಗೆ ಬರಬೇಕು ಅಂತಂದ್ರೆ ಯಾವ ಲೊಕೇಶನ್ ಅಲ್ಲಿ ಇದೆ ಸ್ವಲ್ಪ
ಸರ್, ನಮ್ಮ ಲೊಕೇಶನ್ ಬಂದು ಗಣಪತಿ ದೇವಸ್ಥಾನ ಇದೆ, ಚಂದ್ರ ಲೇಔಟ್ ಗಣಪತಿ ದೇವಸ್ಥಾನ ಇದೆ, ಆಪೋಸಿಟ್ ರೋಡ್ ಪಾರ್ಕ್ ಇದೆ. ಪಾರ್ಕ್ ಆಪೋಸಿಟ್ ನಮ್ದು A1 auto consult ಅಂತ ಬರುತ್ತೆ ಸರ್.
ಓಕೆ, ತಿಳಿಸ್ಕೊಟ್ಟಿದ್ದಾರೆ. ನಂಬರ್ ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೀವಿ. ನಿಮ್ಗೆ ಯಾವ ಗಾಡಿ ಬೇಕೋ ಒಂದು ಕಾಲ್ ಮಾಡ್ಬಿಟ್ಟು ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಮೊದಲನೇ ಗಾಡಿಯಿಂದ ಸ್ಟಾರ್ಟ್ ಮಾಡೋಣ ಹಾಗಾದ್ರೆ ಬನ್ನಿ. ಮೊದಲನೇ ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ. i20 ಅಲ್ಲ ಸರ್ ಇದು?
ಹೌದು ಸರ್, i20.
ಹೇಳಿ ಸರ್ ಇದು ಮಾಡಲು.
16 ಮಾಡಲು, ಆಸ್ಟಾ ಟಾಪ್ ಎಂಡ್ ಗಾಡಿ ಇದು. ಪುಷ್ ಬಟನ್ ಬರುತ್ತೆ ಸರ್ ಗಾಡಿ ಇದು.
ಓಕೆ, ಓನರ್ ಸರ್ ಇದು?
ಓನರ್ ಬಂದು ಸೆಕೆಂಡ್ ಓನರ್ ಸರ್ ಇದು.
ಸೆಕೆಂಡ್ ಓನರ್ ಆಗಿದೆಯಾ?
ಹೌದು, second.
ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಸರ್, ಇದು ಬಂದು 575 ಕೋಟ್ ಮಾಡಿದೀವಿ. ನಿಮ್ಮ ಚಾನಲ್, ನಮ್ಮ ಯೂಟ್ಯೂಬ್ ಒಂದು ಚಾನಲ್ ನೋಡ್ಕೊಂಡ್ ಬರ್ಲಿ, ಸ್ಲೈಟ್ ನೆಗೋಷಿಯಬಲ್ ಅದರಲ್ಲೂ ಮಾಡ್ಕೊಡ್ತೀನಿ ಬನ್ನಿ ಸರ್.
5 ಲಕ್ಷದ
5 ಲಕ್ಷದ 775.
75.
ಹೌದು.
7,50,000 ರೂಪಾಯಿ ಹೇಳ್ತಾ ಇದಾರೆ. ನಿಮ್ಗೆ ಒಂದು ಒಳ್ಳೆ model vehicle, K 41, top end vehicle, push button start ಇರುತ್ತೆ. ಗಾಡಿ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ತಿದ್ದೀರಲ್ಲ, ಅಲಾಯ್ ವೀಲ್ ಇದೆ. ಒಂದು ಬೆಸ್ಟ್ ವೆಹಿಕಲ್ ಅಂತಾನೆ ಹೇಳ್ಬೋದು. i20 ಹುಡುಕ್ತಾರವ್ರಿಗೆ ಒಂದು ಮಾಡಲ್ ವೆಹಿಕಲ್ ಕೂಡ ಸಿಗ್ತದೆ. ಯಾವ ಮಾಡಲ್ ಹೇಳಿದ್ರಿ ಸರ್ ಇದು?
ಸರ್, 16 ಮಾಡಲು, ಸೆಕೆಂಡ್ ಓನರು, ಬರೀ 65,000 ಇರೋದು, ಶೋರೂಮ್ ಮೇಂಟೈನ್ ಗಾಡಿ ಸರ್ ಇದು. ಹೌದು.
ಸರ್, ನೆಕ್ಸ್ಟ್ ಒಂದು ಬ್ಯಾಂಗ್ಳೂರ್ ವೆಹಿಕಲ್ ಕೂಡ ನೋಡ್ತಾ ಇದೀವಿ. ಯಾವ್ದು ಸರ್ ವೆಹಿಕಲ್ ಇದು?
ಇದು ಕೊರೋಲಾ ಅಲ್ಟಿಸ್ ಸರ್ ಇದು. ಹೌದು, 13 ಮಾಡಲು, ಸೆಕೆಂಡ್ ಓನರು, 95,000 ಓಡಿರೋದು ಸರ್ ಇದು.
Price sir?
Price ಬಂದು ಜಾಸ್ತಿ ಇಲ್ಲ ಸರ್, 425 ಕೋಟ್ ಮಾಡಿರೋದು, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
4,25,000.
25,000, ಹೌದು ಸರ್.
ಸರ್, ಒಂದು ಫೈನಲ್ ಪ್ರೈಸ್?
ಫೈನಲ್ ಬನ್ನಿ ಸರ್, 4 ಲಕ್ಷಕ್ಕೆ ಮಾಡ್ಕೊಡೋಣ ಹೋಗಿ ಸರ್.
4 ಲಕ್ಷ. ಏನೇನ್ ಫೀಚರ್ ಬರುತ್ತೆ ಸರ್ ಈ ವೆಹಿಕಲ್ ಅಲ್ಲಿ?
ಫೀಚರ್ ನಿಮಗೆ ನೋಡಿ ಸರ್, ಲೆದರ್ ಸೀಟ್ ಐತೆ ನಿಮಗೆ, ಪವರ್ ವಿಂಡೋ ಬರುತ್ತೆ ನಿಮಗೆ, ಪವರ್ ಸ್ಟೇರಿಂಗ್ ಬರುತ್ತೆ, ಎಲ್ಲ ಅವೈಲೇಬಲ್ ಐತೆ ಸರ್ ನಿಮ್ಗೆ.
ಹಾ ಹಾ ಓಕೆ, ಪ್ರತಿಯೊಂದು ಇರುತ್ತೆ ನಿಮಗೆ.
ಹೌದು sir.
Power steering, power window, AC, company system ಪ್ರತಿಯೊಂದು ಇದೆ.
ಎಲ್ಲ ಎಲ್ಲ ಪ್ರತಿಯೊಂದು ಬರುತ್ತೆ.
ಗಾಡಿ ತುಂಬಾನೇ ಚೆನ್ನಾಗಿದೆ, ನೋಡ್ತಿದ್ದೀರಲ್ಲ. 4 ಲಕ್ಷ ರೂಪಾಯಿ ಫೈನಲ್ ಆಗುತ್ತೆ, ಲೋನ್ ಕೂಡ ಆಗುತ್ತೆ. ಇದಕ್ಕೆ ಒಂದು ಬೆಸ್ಟ್ ಲೋನ್ ಕೂಡ ಮಾಡ್ಕೊಡ್ತಾರೆ. ಒಂದು ಒಳ್ಳೆ ವೆಹಿಕಲ್ ಅಂತಾನೆ ತಿಳಿಸ್ಕೊಡ್ತೀನಿ.
ಮಾಡ್ಕೊಡ್ತೀನಿ ಸರ್.
ಗ್ರ್ಯಾಂಡ್ ಐಟೆನ್ ಕೂಡ ನೋಡ್ತಾ ಇದ್ದೀವಿ, ತುಂಬಾ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು ಇದು ಗ್ರ್ಯಾಂಡ್ ಐಟೆನ್. ಸರ್ ಹೇಳಿ ಸರ್, ಮಾಡೋ ಇದು.
ಸರ್, ಡೀಸೆಲ್ ಡೀಸೆಲ್ ಅಂತೀರಲ್ಲ, ಡೀಸೆಲ್ ವೆಹಿಕಲ್, ಚಿಕ್ಕ ಗಾಡಿ ಸರ್, 5 ಸೀಟ್ರು.
ಹೌದು.
i10 Grand Magna sir ಇದು.
ಹಾ ಹಾ
13 ಮಾಡಲು, ಸೆಕೆಂಡ್ ಓನರು, ಗಾಡಿ ಎಕ್ಸಲೆಂಟ್ ಆಗಿದೆ.
2013, ಎರಡನೇ ಓನರ್.
ಎರಡನೇ, second owner.
Okay, price ಸರ್ ಇದು?
ಗಾಡಿ ಗಾಡಿ ಜಾಸ್ತಿ ಏನು ಪ್ರೈಸ್ ಬಂದ 375 ಕೋಟ್ ಮಾಡಿದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
3,75,000 ಹೇಳ್ತಾ ಇದ್ದಾರೆ. ಇದಕ್ಕೂ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಹೆಚ್ಚು ಕಡಿಮೆ ಮಾಡೇ ಕೊಡ್ತಾರೆ ಎದುರುಗಡೆ ಬಂದು ಕೂತ್ ಮಾತಾಡಿದ್ರೆ. ಅದು ಡೀಸೆಲ್ ವೆಹಿಕಲ್, ಒಂದು ಒಳ್ಳೆ ವೆಹಿಕಲ್ ಗ್ರ್ಯಾಂಡ್ ಐಟೆನ್. ಒಂದು ಡೀಸೆಲ್ ಅಂತ ಬಂದ್ರೆ ಒಂದು ಒಳ್ಳೆ ಮೈಲೇಜ್ ಇರುತ್ತೆ ಗುರು. ಕಂಪ್ಲೀಟ್ ಆಗಿ ನೋಡ್ತಾ ಇದೀವಲ್ಲ, ಟೈರ್ ಎಲ್ಲ ನಿಮಗೆ ಒಂದು 70-80% ಟೈರ್ ಇದೆ.
ನೋಡಿ
ಗಾಡಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಎರ್ಟಿಗಾ ಕೂಡ ನೋಡ್ತಾ ಇದ್ದೀವಿ, ಒಂದು ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಕೂಡ ನಿಮ್ಗೆ ಇದು K 0 ಇದು ಬ್ಯಾಂಗ್ಳೂರ್ ವೆಹಿಕಲ್. ಸರ್, ಮಾಡಲ್ ಇದು?
ಹೌದು, ಇದು 13 ಮಾಡಲು, second owner sir, 7 seater ಅಂತಿರಲ್ಲ sir, diesel VDI ಇದು.
ಓಕೆ, ಡೀಸೆಲ್ ವೆಹಿಕಲ್ ನಿಮ್ಗೆ ನೋಡ್ತಿದ್ದೀರಲ್ಲ, ಡೀಸೆಲ್ ಅಂತ ಬಂದ್ರೆ ಒಂದು ಒಳ್ಳೆ ಮೈಲೇಜ್, ಒಂದು ಒಳ್ಳೆ ಫ್ಯಾಮಿಲಿಗೆ ಒಂದು ಒಳ್ಳೆ ವೆಹಿಕಲ್, ಆರಾಮಾಗಿ ಒಂದು ದೊಡ್ಡ ಫ್ಯಾಮಿಲಿಗೆ ಒಂದು ಗುಡ್ ವೆಹಿಕಲ್ ಅಂತ ಹೇಳ್ಬೋದು.
ಹೌದು ಸರ್. ಟೈರ್ ನೋಡಿ, ಟೈರ್ ಎಲ್ಲ ಎಕ್ಸಲೆಂಟ್ ಇದೆ ನೋಡಿ ಸರ್.
ಟೈರ್ ಎಲ್ಲ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಈ ಸರ್ ಏನ್ ಕೋಟಿಂಗ್ ಮಾಡ್ತಿದ್ದೀರಾ?
ಸರ್, 565 ಕೋಟ್ ಮಾಡಿದ್ದೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡೋಣ ಸರ್ ಇದು.
5,65,000 ರೂಪಾಯಿಗೆ ನಿಮ್ಗೆ ಒಂದು ಎರ್ಟಿಗಾ ಸಿಗ್ತದೆ, 2013, ಒಂದು ಒಳ್ಳೆ ವೆಹಿಕಲ್, ಅದರಲ್ಲೂ ಬೆಸ್ಟ್ ಪ್ರೈಸ್ಗೆ ನಿಮ್ಗೆ ಮಾಡ್ಕೊಡ್ತಾರೆ 5,65,000 ಹೇಳಿ. ಮಾಡಲ್ ವೆಹಿಕಲ್ ಬೇಕಾ? ಸ್ವಿಫ್ಟ್ ಕೂಡ ಇದೆ ಇವರಲ್ಲಿ. K 01, ಇದು ಬ್ಯಾಂಗ್ಳೂರ್ ವೆಹಿಕಲ್. ಸರ್, ಮಾಡಲ್ ಇದು?
ಸರ್, 18 ಮಾಡಲು ಸರ್ ಇದು.
18.
ಹೌದು sir, Swift 18 ಮಾಡಲು, ಆಟೋಮೆಟಿಕ್ ವೆಹಿಕಲ್ ಸರ್ ಇದು.
Okay, automatic.
ZXI top end, RX sir ಇದು.
ಓಕೆ,
ಸರ್, ಇದು ಬಂದು ನಿಮಗೆ ಕೋಟ್ ಪ್ರೈಸ್ ಬಂದು ಜಾಸ್ತಿ ಇಲ್ಲ ಸರ್, 580 ಮಾಡ್ಕೊಡ್ತೀನಿ ಸರ್ ಇದು.
ಹಾಂ, 580.
ಹೌದು, 6 ಲ್ಯಾಕ್ ಮಾಡಿರೋದು, 580 ನಾನು ಮಾಡ್ಕೊಡ್ತೀನಿ ಸರ್.
ಅದರಲ್ಲೂ ಒಂದು ಬೆಸ್ಟ್ ಪ್ರೈಸ್. ಹಾಂ, 6 ಲಕ್ಷ ಹೇಳ್ತಿದ್ರೆ 5,80,000 ರೂಪಾಯಿಗೆ 2018 ಮಾಡಲು ಸ್ವಿಫ್ಟ್ ಸಿಗ್ತದೆ. Top end vehicle ನಿಮ್ಗೆ ಆಟೋಮೆಟಿಕ್, ಅದು ಕಲಿಯೋರ್ಗೆ ಸಖತ್ತಾಗಿರುತ್ತೆ ವೆಹಿಕಲ್.
Automatic.
ಅದು ನಿಮ್ಗೊಂದು ಬೆಸ್ಟ್ ಪ್ರೈಸ್ ಅಲ್ಲಿ ಲೋನ್ ಕೂಡ ಮಾಡ್ಕೊಡ್ತಾರೆ. ಇವರಲ್ಲಿ ಒಂದು ಬಲೆನೋ ಕೂಡ ಇದೆ, ಗ್ರೇ ಕಲರ್ ಸಖತ್ತಾಗಿದೆ ಗುರು ಕಲರ್, ಡಿಮ್ಯಾಂಡ್ ಇರೋ ಕಲರ್ ಇದು ನಿಮ್ಗೆ. K 03, ಇದು ಬ್ಯಾಂಗ್ಳೂರ್ ವೆಹಿಕಲ್. ಸರ್, ಮಾಡಲ್ ಇದು?
ಸರ್, 18 ಮಾಡಲು.
18, 2018.
ಹೌದು, 18 ಮಾಡಿ, ಸೆಕೆಂಡ್ ಓನರ್ ಸರ್ ಇದು.
Owner sir ಇದು? ಸೆಕೆಂಡ್ ಓನರ್ ಆಗಿದೆ. ಓಕೆ ಸರ್, ಪ್ರೈಸ್ ಇದು?
ಪ್ರೈಸ್ ಇದು ಜಾಸ್ತಿ ಇಲ್ಲ ಸರ್, 580 ಕೊಟ್ಟು ಮಾಡಿದ್ವಿ ಸರ್, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡೋಣ ಸರ್ ಇದು.
5,80,000.
ಹೌದು sir,
5,80,000 ಹೇಳ್ತಿದ್ದಾರೆ, ಅದರಲ್ಲೂ ಒಂದು ಬೆಸ್ಟ್ ಪ್ರೈಸ್ಗೆ ಕೊಡ್ತಾರೆ. ಗಾಡಿ ತುಂಬಾನೇ ಚೆನ್ನಾಗಿದೆ ಗುರು, ನೋಡ್ತಿದ್ರಲ್ಲ. ಬಲೆನೋ Vehicle ಹುಡುಕ್ತಾ ಇರೋರಿಗೆ ಒಂದು ಬೆಸ್ಟ್ ವೆಹಿಕಲ್.
petrol vehicle.
ಟೈರ್ ಎಲ್ಲ ನೋಡ್ತಿದ್ದೀರಲ್ಲ, ಅಪೋಲೋ ಟೈರ್ ನಿಮ್ಗೆ 70-80% ಚೆನ್ನಾಗಿದೆ. ಲೋನ್ ಕೂಡ ಆಪ್ಷನ್ ಇರುತ್ತೆ. ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಒಂದು ಒಳ್ಳೆ ವೆಹಿಕಲ್ ಕೂಡ ಸಿಗ್ತಾ ಇದೆ ಅಂತಾರೆ. ಕಂಪ್ನಿಯಲ್ಲಿ ಬ್ರಿಜಾ ಹುಡುಕ್ತಾ ಇರೋರಿಗೆ ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. K 03, ಇದು ಕೂಡ ಬ್ಯಾಂಗ್ಳೂರ್ ವೆಹಿಕಲ್, ಕಲರ್ ಮಾತ್ರ ಸಖತ್ತಾಗಿದೆ. Sir, ಮಾಡಲು?
Sir, 18 model sir ಇದು.
2018. Owner sir ಇದು?
Second owner sir.
Second owner.
ಬರೀ 93,000 ಓಡಿರೋದು ಸರ್ ಇದು.
Okay,
ZDI top end sir, diesel.
diesel vehicle.
ಹೌದು ಸರ್.
ಡೀಸೆಲ್ ವೆಹಿಕಲ್ ಅಂತ ಬಂದ್ರೆ ಒಂದು ಒಳ್ಳೆ ಮೈಲೇಜ್. ನೀವು ನೋಡ್ತಿರ್ತಾರಲ್ಲ, ತುಂಬಾ ಜನ ಹುಡುಕ್ತಾ ಇರ್ತಾರೆ ಈ ವೆಹಿಕಲ್ ಕೂಡ. ಮ್ಯಾಗ್ ವೀಲ್ ಇದೆ, ಶೋರೂಮ್ ಅಲ್ಲಿ ಏನ್ ಬಂತು ಗಾಡಿ ಸೇಮ್ ಹಾಗೆ ಇದೆ.
ಸರ್, ಪ್ರೈಸ್ ಇದು?
ಸರ್, ಪ್ರೈಸ್ ಜಾಸ್ತಿ ಇಲ್ಲ ಸರ್, 765 ಕೋಟ್ ಮಾಡಿರೋದು. ಅದರಲ್ಲಿ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
7,65,000 ರೂಪಾಯಿ ಹೇಳ್ತಾ ಇದಾರೆ. ಅದರಲ್ಲೂ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾರೆ. ಒಂದು ಒಳ್ಳೆ ವೆಹಿಕಲ್, ಡೀಸೆಲ್ ವೆಹಿಕಲ್ ಹುಡುಕ್ತಾ ಇರೋರಿಗೆ ಇದು ಒಂದು ಬೆಸ್ಟ್ ವೆಹಿಕಲ್ ಅಂತಾನೆ ತಿಳಿಸ್ಕೊಡ್ತೀನಿ.
ಸರ್, ನಮಗೆ ಲೆದರ್ ಸೀಟು ಎಲ್ಲ ಅವೈಲೇಬಲ್ ಐತೆ ನೋಡಿ ಸರ್ ಇದರಲ್ಲಿ.
ಇಂಟೀರಿಯರ್ ಕೂಡ ನಿಮ್ಗೆ ತೋರಿಸ್ಕೊಡ್ತಾ ಇದೀವಿ. ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಪವರ್ ಸ್ಟೇರಿಂಗು, ನಾಲ್ಕು power window, AC, company system, leather seat ಪ್ರತಿಯೊಂದು ಇದೆ. ಏರ್ ಬ್ಯಾಗ್ ಕೂಡ ಬರುತ್ತೆ. ಗಾಡಿ ತುಂಬಾನೇ ಚೆನ್ನಾಗಿದೆ. ಸುಜುಕಿ ಕಂಪ್ನಿಲಿ ಡೀಸೆಲ್ ವೆಹಿಕಲ್ ಅಲ್ಲಿ ಬ್ರಿಜಾ ಹುಡುಕ್ತಾ ಇದ್ದೀರಾ? ಬನ್ನಿ ಹಾಗಾದ್ರೆ, ಇವ್ರ ಶೋರೂಮ್ ಅಲ್ಲಿ ಆ car ಕೂಡ ಸಿಗುತ್ತೆ. ಇದು ಕೂಡ ನಿಮ್ಗೆ ಬ್ಯಾಂಗ್ಳೂರ್ ವೆಹಿಕಲ್. ಕಲರ್ ಮಸ್ತ್ ಇದೆ ಮಾತ್ರ. ಸರ್, ಮಾಡಲ್ ಇದು?
ಸರ್, 17 ಮಾಡಲ್ ಸರ್.
2017.
ಹೌದು.
ಸರ್, ಓನರ್ ಇದು?
Second owner sir.
Second ಓನರಾ?
Sir, running ಬಂದು ಬರೀ 93,000 ಓಡಿರೋದು sir. ZDI top end diesel sir ಇದು.
ಟಾಪ್ ಎಂಡ್ ವೆಹಿಕಲ್ ನಿಮ್ಗೆ ZDI ಬರುತ್ತೆ. ಸಖತ್ತಾಗಿದೆ ವೆಹಿಕಲ್. ಇದರಲ್ಲಿ ನಿಮ್ಗೆ ಪವರ್ ಸ್ಟೇರಿಂಗು, ನಾಲ್ಕು ಪವರ್ ವಿಂಡೋ, AC ಪ್ರತಿಯೊಂದು ಬರುತ್ತೆ. ಶೋರೂಮ್ ಅಲ್ಲಿ ಏನ್ ಮತ್ತು ಒರಿಜಿನಾಲಿಟಿ ಆಗಿದೆ. Sir, price?
765 coat ಮಾಡಿರೋ ಸರ್, ಸ್ವಲ್ಪ ನೆಗೋಷಿಯಬಲ್ ಅದರಲ್ಲೂ ಮಾಡ್ಕೊಡ್ತೀನಿ ಸರ್.
7,75,000 ಹೇಳ್ತಾ ಇದಾರೆ. ಅದರಲ್ಲೂ ಒಂದು ಬೆಸ್ಟ್ ಪ್ರೈಸ್ಗೆ ಈ ವೆಹಿಕಲ್ ಕೂಡ ಮಾಡ್ಕೊಡ್ತಾರೆ ನಿಮ್ಗೆ. ಇದು ಶೋರೂಮ್ ಹಿಸ್ಟ್ರಿ ಕೂಡ ಸಿಗುತ್ತೆ ಪ್ರತಿಯೊಂದು ವೆಹಿಕಲ್. ಗಾಡಿ ತುಂಬಾನೇ ಚೆನ್ನಾಗಿದೆ. ಈ ವೆಹಿಕಲ್ ಹುಡುಕ್ತಾರೋರಿಗೆ ಒಂದು ಬೆಸ್ಟ್ ವೆಹಿಕಲ್ ಹುಡುಕ್ತಾರೋರಿಗೆ ಇದು ಕೂಡ ಒಂದು ಗುಡ್ ವೆಹಿಕಲ್ ಅಂತ ಹೇಳ್ಬೋದು. Sir, model?
Sir, 13 model sir.
2013.
ಹೌದು.
Sir, owner?
Second owner sir.
Second owner.
ಹೌದು.
ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಸರ್?
ಸರ್, ಜಾಸ್ತಿ ಇಲ್ಲ ಸರ್, 425 ಕೋಟ್ ಮಾಡಿದೀವಿ. ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
4,25,000 ಹೇಳ್ತಾ ಇದಾರೆ ಗುರು. ಅದರಲ್ಲೂ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ಗೆ 4 ಲಕ್ಷ ರೂಪಾಯಿ ಈ ಗಾಡಿ ಕೂಡ ಆಗ್ತಾ ಇದೆ. ಗಾಡಿ ನೋಡ್ತಿದ್ರಲ್ಲ, ತುಂಬಾನೇ ಚೆನ್ನಾಗಿದೆ.
ಹೌದು.
ಒರಿಜಿನಾಲಿಟಿ ಇದೆ. ಶೋರೂಮ್ ಅಲ್ಲಿ ಏನ್ ಬಂತು ಹಾಗೆ. ಟೈರ್ ಎಲ್ಲ ಟೈರ್ ಎಲ್ಲ ಒಂದು 80% ಟೈರ್ ಇದೆ.
Mag wheel ಎಲ್ಲ ಇದೆ.
ಗಾಡಿ ತುಂಬಾನೇ ಚೆನ್ನಾಗಿದೆ ಗುರು. ಫೋರ್ಡ್ ವೆಹಿಕಲ್ ಹುಡುಕ್ತಾ ಇರೋರಿಗೆ ಒಂದು ಬೆಸ್ಟ್ ವೆಹಿಕಲ್ ಅಂತಾನೆ ತಿಳಿಸ್ಕೊಡ್ತೀನಿ. ಹ್ಯುಂಡೈಯಲ್ಲಿ ಆಸ್ಟಾ ಹುಡುಕ್ತಾ ಇದ್ದೀರಾ? ಅದು ಕೂಡ ಇದೆ ಇವರಲ್ಲಿ. K 03, ಇದು ಬ್ಯಾಂಗ್ಳೂರ್ ವೆಹಿಕಲ್. ಸರ್, ಮಾಡಲ್ ಇದು?
15 model sir.
2015. Owner sir?
Second owner sir.
Second owner.
ಹೌದು ಸರ್.
ಓಕೆ ಸರ್, ಏನ್ ಕೋಟಿಂಗ್ ಮಾಡ್ತಿದ್ದೀರಾ?
ಸರ್, ಪ್ರೈಸ್ ಬಂದು 550 ಮಾಡ್ತಾ ಇದ್ದೀನಿ. ಸ್ವಲ್ಪ ಇನ್ನೂ ಅದರಲ್ಲಿ ಬಗ್ಗೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
5,50,000 ಹೇಳ್ತಾ ಇದ್ದಾರೆ. Asta top end vehicle, i20 ತುಂಬಾನೇ ಚೆನ್ನಾಗಿದೆ. ಅಲಾಯ್ ವೀಲ್ ಇದೆ, ನಾಲ್ಕು ಅಪೋಲೋ ಟೈರ್ ಇದೆ. ಗಾಡಿ ತುಂಬಾನೇ ಚೆನ್ನಾಗಿದೆ ಗುರು, ಸಖತ್ತಾಗಿದೆ ಅಂತ ಹೇಳ್ಬೋದು. ನಿಮ್ಗೆ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಇದು ಕೂಡ ಲೋನ್ ಕೂಡ ಮಾಡ್ಕೊಡ್ತಾರೆ. ಸಖತ್ತಾಗಿದೆ. ಈ ಗಾಡಿ ಯಾರ್ಯಾರು ಹುಡುಕ್ತಾ ಇರ್ತೀರಾ, A1 car ಶೋರೂಮ್ಗೆ ವಿಸಿಟ್ ಮಾಡಿ. ಒಂದು ಒಳ್ಳೆ car ಖಂಡಿತ ಕೊಡ್ತಾರೆ. ಡಸ್ಟರ್ ಹುಡುಕ್ತಾ ಇದ್ದೀರಾ? ನೋಡಿ, ಅವರು ಡಸ್ಟರ್ ಕೂಡ ಇದೆ ನಿಮ್ಗೆ. ಸರ್, ಇದು ಯಾವ ಮಾಡಲ್ sir Duster?
Sir, 12 model sir ಇದು.
2012.
ಹೌದು ಸರ್.
ಏನ್ ಪ್ರೈಸ್ ಮಾಡ್ತಿದ್ದೀರಾ ಸರ್?
ಸರ್, ಬರೀ ನಿಮ್ ಚಾನಲ್ ನೋಡ್ಕೊಂಡ್ ಬರ್ಲಿ ಸರ್, ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀನಿ ಸರ್.
ತಿಳಿಸಿ ಸರ್ ಹಾಗಾದ್ರೆ.
ಸರ್, ಬರೀ ಮೂರುವರೆ ಕೊಡ್ತೀನಿ ಸರ್ ಇದು.
2012, 3.5 ಲಕ್ಷ.
3.5 ಲಕ್ಷ ಡಸ್ಟರ್ ಕೊಡ್ತೀನಿ.
ಸರ್, ಇನ್ನೊಂದ್ ಸ್ವಲ್ಪ ಹೆಚ್ಚು ಕಡಿಮೆ?
ಸರ್, ಬನ್ನಿ ಸರ್, ನಮ್ದು ವಿಡಿಯೋ ನೋಡ್ಕೊಂಡ್ ಬರ್ಲಿ ಸರ್, ಇನ್ನೂ ಕಮ್ಮಿ ಕೊಟ್ಟು ಮಾಡ್ಕೊಡ್ತೀನಿ ಬನ್ನಿ.
3,50,000 ರೂಪಾಯಿ, 2012 ಮಾಡಲು ಡಸ್ಟರ್ ಸಿಗ್ತಾ ಇದೆ. ಇನ್ನು ಎದುರುಗಡೆ ಬಂದು ಕೂತ್ ಮಾತಾಡಿದ್ರೆ ಇನ್ನೊಂದು 20ರಿಂದ 25 ಸಾವಿರ ರೂಪಾಯಿ ಬಿಟ್ಕೊಡ್ತಾರೆ. ಗಾಡಿ ತುಂಬಾನೇ ಚೆನ್ನಾಗಿದೆ. 3,25,000 ರೂಪಾಯಿಗೆ ನಿಮ್ಗೆ 2012 ಡಸ್ಟರ್ ಸಿಗ್ತಾ ಇದೆ. ಗಾಡಿ ತುಂಬಾನೇ ಚೆನ್ನಾಗಿದೆ. 2012.
ಫೋರ್ಡ್ ವೆಹಿಕಲ್ ಮತ್ತೊಂದು K 53 Bangalore vehicle. Colour ಸಖತ್ತಾಗಿ ಏನಿದೆ, grey colour. Sir, ಮಾಡಲು?
Sir, 13 model sir ಇದು.
2013.
ಹೌದು, second owner.
price Second owner ಆಗಿದೆಯಾ?
ಹೌದು ಸರ್.
ಸರ್, ಪ್ರೈಸ್ ಇದು?
ಪ್ರೈಸ್ ಬಂದು 255 ಕೋಟ್ ಮಾಡಿದ್ದೀನಿ ಸರ್. ಇನ್ನು ಅದರಲ್ಲಿ ಕಮ್ಮಿ ಮಾಡ್ಕೊಡ್ತೀನಿ ಸರ್.
2,55,000 ಹೇಳ್ತಾ ಇದ್ದೀರಾ.
ಹೌದು ಸರ್. ಡೀಸೆಲ್ ವೆಹಿಕಲ್ ಸರ್ ಇದು, diesel vehicle.
Diesel vehicle.
ಹೌದು.
Diesel vehicle, 2013 model, second owner. ನಿಮ್ಗೆ ಅದರಲ್ಲೂ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಎದುರುಗಡೆ ಒಂದು ಕೂತ್ ಮಾತಾಡೋ ಒಳ್ಳೆ ವೆಹಿಕಲ್ ಕೊಡ್ತಾರೆ. ಅಲಾಯ್ ವೀಲ್ ಇದೆ ಗುರು. ಗಾಡಿ ನೋಡ್ತಾ ಇದ್ದೀರಲ್ಲ, ಟೈರ್ ನಿಮ್ಗೆ ಬ್ರ್ಯಾಂಡ್ ನ್ಯೂ ಟೈರ್ ಇದೆ ನಾಲ್ಕು ಕೂಡ.
ಗಾಡಿ
ತುಂಬಾನೇ ಚೆನ್ನಾಗಿದೆ ಗಾಡಿ ಮೇಂಟೈನ್. ನಿಮ್ಗೆ ಒರಿಜಿನಾಲಿಟಿ ಐತೆ ಗುರು, ಗಾಡಿ ಸಖತ್ತಾಗಿದೆ ಅಂತ ಹೇಳ್ಬೋದು. ಮೆರೂನ್ ಅಲ್ಲಿ i10 ಬೇಕಾ ನಿಮ್ಗೆ? K 05, ಇದು ಕೂಡ Bangalore vehicle. Sir, i10 ಇದು ಯಾವ ಮಾಡಲ್ ಸರ್ ಇದು?
ಸರ್, 2009 ಮಾಡಲ್ ಸರ್ ಇದು.
9.
ಹೌದು.
ಸರಿ ಸರ್, ಏನ್ ಕೋಟಿಂಗ್ ಮಾಡ್ತಿದ್ದೀರಾ?
ಸರ್, ಇದು 2,10,000 ಕೋಟ್ ಮಾಡಿದ್ದೀನಿ. ನಿಮ್ಮ ಚಾನಲ್ ವಿಡಿಯೋ ನೋಡ್ಕೊಂಡ್ ಬರಲಿ ಸರ್, ಇನ್ನೂ ಕಮ್ಮಿ ಮಾಡ್ಕೊಂಡು ಫ್ರೆಶ್ FC, fresh insurance ಮಾಡ್ಕೊಡ್ತೀನಿ sir.
Fresh FC, fresh insurance.
ಒಂದು ತೊಂಬತ್ತು ಮಾಡ್ಕೊಡ್ತೀನಿ ಹೋಗಿ ಸರ್. ಹೌದು ಸರ್, ಮಾಡ್ಕೊಡ್ತೀನಿ ಹೋಗಿ.
1,90,000 ರೂಪಾಯಿಗೆ. 2009, 1,90,000 ರೂಪಾಯಿಗೆ i10 ಸಿಗ್ತದೆ ಗುರು, ಮರೂನ್ ಕಲರ್. ಇದ್ರಲ್ಲೂ ನಿಮ್ಗೆ ಫೀಚರ್ ಬಂದು ಪವರ್ ಸ್ಟೇರಿಂಗ್ ಬರುತ್ತೆ, ನಾಲ್ಕು ಪವರ್ ವಿಂಡೋ ಬರುತ್ತೆ, AC ಬರುತ್ತೆ, ಸಿಸ್ಟಮ್ ಬರುತ್ತೆ. 1,90,000 ರೂಪಾಯಿಗೆ ನಿಮ್ಗೆ ಸ್ಯಾಂಟ್ರೋ ರೇಟ್ ಅಲ್ಲಿ i10 ಕೊಡ್ತಾ ಇದ್ದೀವಿ. ಸ್ವಿಫ್ಟ್ ಹುಡುಕ್ತಾ ಇದ್ದೀರಾ ಗುರು, ಬಾಗುರು A1 ಕಾರ್ಸ್ಗೆ. ಸರ್, ಮಾಡಲ್ ಇದು?
ಸರ್, 2008 ಮಾಡಲ್ ಸರ್.
8.
ಹೌದು.
Sir, price?
Price ಬಂದು 2.40 ಕೋಟ್ ಮಾಡಿದ್ದೀನಿ. ಸ್ವಲ್ಪ ನೆಗೋಷಿಯೇಟ್ ಮಾಡ್ಕೊಡ್ತೀನಿ ಸರ್ ಇದು.
ಸರ್, ತಿಳಿಸಿ ಇನ್ನೊಂದು ಪ್ರೈಸ್ ಬೇಗ.
ಲೋ ಮಾಡಿ ಸರ್, 240 ಕೋಟ್ ಮಾಡಿರೋದು, ಇನ್ನೂ ಕಮ್ಮಿ ಮಾಡ್ಕೊಡ್ತೀನಿ ಬನ್ನಿ ಸರ್.
ಇನ್ನು ಕಮ್ಮಿ ಕಮ್ಮಿ ಅಂದ್ರೆ ಎಷ್ಟು ಸರ್?
ಹೌದು ಹೌದು ಸರ್, ಒಂದು 5ರಿಂದ 10,000 ರೂಪಾಯಿ ಮಾಡ್ಕೊಡೋಣ ಬನ್ನಿ ಸರ್.
ಒಂದು 10,000 ರೂಪಾಯಿ, 2,30,000 ರೂಪಾಯಿಗೆ 2008
ಹೌದು ಸರ್. FC running ಇದೆ ಸರ್ ಇದು. FC running ಇದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ. ZXi ಇದು, ಟಾಪ್ ಎಂಡ್ ಇದು, ಪೆಟ್ರೋಲ್ ಗಾಡಿ ಸರ್ ಇದು.
petrol vehicle, top end vehicle, 2018 model, 2008 ಮಾಡಲು, 2,30,000 ರೂಪಾಯಿಗೆ ಸ್ವಿಫ್ಟ್ ಸಿಗ್ತಾ ಇದೆ ಗುರು.
ಹೌದು.
ನೋಡ್ತಿದ್ರಲ್ಲ, ಗಾಡಿ ತುಂಬಾನೇ ಚೆನ್ನಾಗಿದೆ, ಅಲಾಯ್ ವೀಲ್ ಇದೆ, ಗಾಡಿ ಸಖತ್ತಾಗಿ ಅಂತ ಹೇಳ್ಬೋದು. 2,30,000 ರೂಪಾಯಿ. ಇನ್ನು ಎದುರುಗಡೆ ಬನ್ನಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರು. ಅವಾಗಲೇ ಒಂದು i10 ಕೂಡ ತೋರಿಸ್ಕೊಟ್ವಿ. ಮತ್ತೊಂದು i10, ಇದು ಮಾಡಲ್ ವೆಹಿಕಲ್ ಅಂತ ಹೇಳ್ಬೋದು. ಅವಾಗಲೇ 2009 ತೋರಿಸ್ಕೊಟ್ಟಿದ್ವಿ ಸರ್. ಮತ್ತೊಂದು i10 ಇದೆ, ಯಾವ ಮಾಡಲ್ ಸರ್ ಇದು?
ಸರ್, ಇದು 2011 ಮಾಡಲ್ ಸರ್ ಇದು.
11, 2011.
ಹೌದು ಹೌದು.
Sir, owner?
Second owner sir ಇದು.
Second owner.
Sports vehicle.
Sports variant ಇದು.
ಹೌದು ಹೌದು, ಸ್ಪೋರ್ಟ್ಸ್ ವೆಹಿಕಲ್.
ಸ್ಪೋರ್ಟ್ಸ್ ವೇರಿಯಂಟ್ ನಿಮ್ಗೆ ತುಂಬಾನೇ ಚೆನ್ನಾಗಿದೆ. ಗಾಡಿನೂ ಕೂಡ ನೋಡ್ತಾ ಇದ್ದೀರಾ, ಟೈರ್ ಎಲ್ಲ ನಿಮ್ಗೆ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿದೆ. ಶೋರೂಮ್ ಪೇಂಟ್ ಅಲ್ಲಿ ಏನ್ ಬಂತು ಒರಿಜಿನಾಲಿಟಿ ಆಗಿದೆ ಅಂತ ಹೇಳ್ಬೋದು. ಇದು ಟಾಪ್ ಎಂಡ್ ವೆಹಿಕಲ್ ಕೂಡ ನಿಮ್ಗೆ ಪವರ್ ಸ್ಟೇರಿಂಗ್ ಬರುತ್ತೆ, ನಾಲ್ಕು power window, AC, company system, ತುಂಬಾನೇ ಚೆನ್ನಾಗಿದೆ ಇದು. ನಿಮ್ಗೆ ಗಾಡಿ ಕೂಡ ಕಲಿಯೋರಿಗೆ ಒಂದು ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಸರ್, ಏನ್ ಪ್ರೈಸ್ ಮಾಡ್ತಿದ್ದೀರಾ ಇದು?
ಸರ್, ಜಾಸ್ತಿ ಇಲ್ಲ ಸರ್, 280 ಕೋಟ್ ಮಾಡಿದ್ದೀನಿ ಸರ್ ಇದು.
280.
ಹೌದು ಸರ್, ನಿಮ್ಮದು ವಿಡಿಯೋ ನೋಡ್ಕೊಂಡು ಲೈಕ್ ಮಾಡ್ಕೊಂಡು ಬರಲಿ ಸರ್, ಇನ್ನೂ ಕಮ್ಮಿ ಮಾಡ್ಕೊಡ್ತೀನಿ ಬನ್ನಿ ಸರ್.
ಇನ್ನು ಕಮ್ಮಿ, ಇನ್ನೂ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಕೊಡ್ತಾ ಇದ್ದಾರೆ. 2011, second owner, sports vehicle.
ಹೌದು sir.
Suzuki company Ritz ಹುಡುಕ್ತಾ ಇದ್ದೀರಾ, ಒಂದು ಸಖತ್ ಕಲರ್ ಅಂತಾನೆ ಹೇಳ್ಬೋದು. K 51, ಇದು ಕೂಡ ಬ್ಯಾಂಗ್ಳೂರ್ ವೆಹಿಕಲ್. ಸರ್, ಮಾಡಲ್ ಇದು?
2010 model sir ಇದು.
10.
ಹೌದು.
ಓಕೆ, ಓನರ್ ಸರ್ ಇದು?
Second owner sir.
Second owner.
ಹೌದು, VXI petrol sir ಇದು.
ಏನ್ ಕೋಟಿಂಗ್ ಮಾಡ್ತಿದ್ದೀರಾ sir? ಪೆಟ್ರೋಲ್ ವೆಹಿಕಲ್.
ಹೌದು ಹೌದು ಸರ್.
ಪ್ರೈಸ್ ಸರ್ ಇದು?
ಪ್ರೈಸು ಜಾಸ್ತಿ ಇಲ್ಲ ಸರ್, 280 ಇದು ಕೂಡ ಕೋಟ್ ಮಾಡಿದ್ದೀನಿ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಕೊಡ್ತೀನಿ ಸರ್ ಇದು.
2,80,000 ಹೇಳ್ತಾ ಇದ್ದಾರೆ.
ಹೌದು ಸರ್.
ಎದುರುಗಡೆ ಒಂದು ಕೂತ್ ಮಾತಾಡಿ, ಇದು ಕೂಡ ನಿಮ್ಗೆ ಒಂದು ಬೆಸ್ಟ್ ಪ್ರೈಸ್ ಅಲ್ಲೇ ವೆಹಿಕಲ್ ಕೊಡ್ತಾರೆ. ಗಾಡಿ ತುಂಬಾನೇ ಚೆನ್ನಾಗಿದೆ, ನೋಡ್ತಿದ್ದಿಲ್ಲ, ರಿಟ್ಜ್ ವೆಹಿಕಲ್, ಪೆಟ್ರೋಲ್. ಸಿಟಿ ಹುಡುಕ್ತಾ ಇರೋರಿಗೆ ಒಂದು ಸಕ್ಕದಾಗಿರೋ ವೆಹಿಕಲ್ ಸಿಗ್ತದೆ ಗುರು K1 cars ಅಲ್ಲಿ.
ರನ್ನಿಂಗ್.
K 03, ಇದು ಕೂಡ ಬ್ಯಾಂಗ್ಳೂರ್ ವೆಹಿಕಲ್. ಸರ್, ಹೇಳಿ ಸರ್, ಇದು ಯಾವ ಮಾಡಲು?
ಸರ್, 12 ಮಾಡಲ್ ಸರ್ ಇದು.
2012.
ಸಿಂಗಲ್ ಓನರ್ ಸರ್, ಹೌದು.
2012, ಸಿಂಗಲ್ ಓನರ್.
ಹೌದು sir.
Petrol diesel sir ಇದು?
Sir, petrol sir, SMT ಹೌದು ಸರ್.
Petrol ನೋಡ್ತಾ ಇದ್ರಲ್ಲ, ಪೆಟ್ರೋಲ್ ವೆಹಿಕಲ್ ಹೋಂಡಾ ನಿಮ್ಗೆ ಸಿಟಿ ಸಿಗ್ತಾ ಇದೆ. ಟೈರ್ ನೋಡ್ತಿದ್ರಲ್ಲ, ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ತುಂಬಾನೇ ಚೆನ್ನಾಗಿದೆ ಗುರು. ಪವರ್ ಸ್ಟೇರಿಂಗ್, ನಾಲ್ಕು power window, AC, company system ಪ್ರತಿಯೊಂದು ಬರುತ್ತೆ.
ಹೌದು ಸರ್.
ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಸರ್, 365 ಕೋಟ್ ಮಾಡಿದ್ದೀನಿ ಸರ್. ಸ್ವಲ್ಪ ನಿಮ್ ವಿಡಿಯೋ ಬರ್ಲಿ ಸರ್.
3,60,000 ರೂಪಾಯಿಗೆ ಇದು ಹೇಳ್ತಾ ಇದ್ದಾರೆ. ನಮ್ಮ ವ್ಯೂವರ್ಸ್ ಬಂದ್ರೆ ಬೆಸ್ಟ್ ಪ್ರೈಸ್ ಅಲ್ಲಿ ಹೋಂಡಾ ಸಿಟಿ ಸಿಗ್ತಾ ಇದೆ. ಕಂಪ್ಲೀಟ್ ಆಗಿ ಗಾಡಿ ತುಂಬಾನೇ ಚೆನ್ನಾಗಿದೆ ಗುರು. ಸಿಲ್ವರ್ ಕಲರ್, ಗುಡ್ ವೆಹಿಕಲ್ ಅಂತ ಹೇಳ್ತೀನಿ.